ಎಲ್ಲರೂ ನಮಸ್ಕಾರ. ಎಲ್ಲರೂ ಹೆಂಗದರಿ? ಆರಾಮದರಿ? ನಾನು ಆರಾಮದೀನಿ, ನೀವು ಆರಾಮದ ತಿಳ್ಕೊಂಡೀನಿ ನಾನು. ಬರ್ರಿ, ಇವತ್ತು ಏನಪ್ಪ ಅಂತಂದ್ರೆ ಚಿತ್ರಗಣಿತ ಭಾಗ 4ದ್ರ ಬಗ್ಗೆ ಏನಪ್ಪ ಅಂತಂದ್ರೆ ಹೇಳ್ಕೊಡ್ತೀನಿ. ನೀವು ಅನ್ಬೋದು ಬರೀ ಏನಪ್ಪ ನವೋದಯ ಬಗ್ಗೆ ಅಷ್ಟೇ ಹೇಳ್ತಾರೆ ಅಂತ ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ನವೋದಯ ಅಷ್ಟೇ ಅಲ್ಲ, ಆದಷ್ಟು 7th 8th up to 9th ಕ್ಲಾಸ್ವರೆಗೆ ಹೇಳಕ್ಕೆ ನಾನು ಟ್ರೈ ಮಾಡ್ತೀನಿ. ಯಾವುದಂದ್ರೆ 8th 9th mathematics ಹೇಳಕ್ಕೆ ಟ್ರೈ ಮಾಡ್ತೀನಿ. ಆಮೇಲೆ ಏನಪ್ಪ ಅಂತಂದ್ರೆ ಇಲ್ಲಿ ಫಸ್ಟ್ ಏನಪ್ಪ ಅಂತಂದ್ರೆ ಇದು ಮೊದಲು ನೋಡ್ಕೊಂಡು ನಾನು ನಿಮ್ಗೆ ನಾಳೆ ಒಂದು ವಿಡಿಯೋ ಮಾಡಿ ಹೇಳ್ತೀನಿ. ಅದ್ರೊಳಗೆ ಏನಪ್ಪ ಅಂದ್ರೆ ಯಾವ್ಯಾವ ಹೇಳ್ತೀನಿ ಯಾವ್ಯಾವ ಇಲ್ಲ ಅಂಥೇಳಿ ನಿಮಗೆಲ್ಲ ಗೊತ್ತಾಕತಿ. ಕನ್ನಡ ಗ್ರಾಮರ್ನು ಸ್ವಲ್ಪ ತಿಳಿಸ್ಕೊಡ್ತೀನಿ, ಹೌದಾ? ಯಾವ್ಯಾವ ರೀತಿ ಬರ್ಬೋದು ಅಂಥೇಳಿ ಆಲ್ಮೋಸ್ಟ್ ಅಲ್ಲಿ ಎಲ್ಲರಿಗೂ ಸ್ವಲ್ಪ ಹೆಲ್ಪ್ ಆಗುವಂಗೆ. ಈಗ ಎಕ್ಸಾಮನ್ನು TET ಆಗಲಿ ಯಾವುದೇ ಎಕ್ಸಾಮನ್ನು ಕಟ್ಟುವಂತಹ ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗುವಂಗೆ ನಾನು ಕೆಲವೊಂದು ವಿಡಿಯೋಗಳನ್ನ ಮಾಡಿ ಹಾಕ್ತೀನಿ. ಈಗೇನಪ್ಪ ಅಂತಂದ್ರೆ ನವೋದಯ ಬಗ್ಗೆ ಸ್ವಲ್ಪ ತಿಳ್ಕೊಳ್ರಿ, ಓಕೆನಾ? ಕೇಳ್ರಲ್ಲಿ. ಇಲ್ಲೇನಪ್ಪ ಅಂತಂದ್ರೆ ಪ್ರಶ್ನೆ ಅಂದ್ರೆ ಈ ರೀತಿ ಏನಪ್ಪ ಅಂತಂದ್ರೆ ಒಂದು ಶ್ರೇಣಿಯನ್ನು ಕೊಟ್ಟಿರ್ತಾರೆ, ಹೌದಾ? ಇಲ್ಲಿ ಶ್ರೇಣಿಯನ್ನು ಪೂರ್ಣಗೊಳಿಸ್ಬೇಕಾಗತ್ತೆ ನಾವು. ಇಲ್ಲಿ 1 2 3 ಉತ್ತರವನ್ನು ಕೊಟ್ಟಿರ್ತಾರೆ. ಇಲ್ಲಿ ನಾಲ್ಕನೇದು ಏನಪ್ಪ ಅಂತಂದ್ರೆ ನಾವು ಶ್ರೇಣಿ ಪೂರ್ಣಗೊಳಿಸ್ಬೇಕಾಗತ್ತಿ. ಇದ್ರೊಳಗೆ ಯಾವುದೈತಲ್ಲ ಅದನ್ನು ಏನಪ್ಪ ಅಂತಂದ್ರೆ ಇಲ್ಲಿ ತುಂಬಿ ಒಂದು ಶ್ರೇಣಿಯನ್ನು ನಾವು ಸಂಪೂರ್ಣಗೊಳಿಸ್ಬೇಕಾಗತ್ತಿ. ಯಾವ ರೀತಿ ಇರ್ತಾವ ಅಂಥೇಳಿ ನೋಡೋಣ ನಾವು. ಫಸ್ಟ್ ಏನಪ್ಪ ಅಂತಂದ್ರೆ ಇಲ್ಲಿ ನೋಡ್ರಲ್ಲಿ ಒಂದು ಲೈನ್ ಐತಿ, ತ್ರಿಭುಜ ಐತಿ, ಹೌದಾ? ಆಮೇಲೆ ಇಲ್ಲಿ ಸೇಮ್ ಇದೇ ರೀತಿ, ಆಮೇಲೆ ಇದ್ರೊಳಗೆ 2 ಕೊಟ್ಟಾರ, ಹೌದಾ? ಆಮೇಲೆ ಇಲ್ಲೊಂದು ಲೈನ್ ಐತಿ, ಇಲ್ಲಿ ಒಂದು ಹೆಚ್ಚಾಗೈತಿ, ಹೌದಾ? ನಾವು ಚೆಂದ ಸ್ವಲ್ಪ ಗಮನ ಇಟ್ಟು ಕೇಳಬೇಕು. ಇಲ್ಲಿ ಒಂದು ಐತಿ, ಇಲ್ಲಿ 2 ಐತಿ, ಇಲ್ಲಿ 3 ಐತಿ. ಹಾಗಾದ್ರೆ ಒಂದೊಂದು ಶ್ರೇಣಿಯೊಳಗೆ ಏನಾಗೈತಪ್ಪ ಅಂದ್ರೆ ಒಂದೊಂದು ಹೆಚ್ಚಾಕೋತ ಹೋಗೈತಿ, ಹೌದಾ? ಹಾಗಾದ್ರೆ ಇಲ್ಲಿ 3 ತ್ರಿಭುಜಗಳು ಬಂದಾವಂದ್ರೆ ಇಲ್ಲಿ ಎಷ್ಟು ಬರಬೇಕು? ಒಂದು ಲೈನ್ ಬರಬೇಕು, ಇಲ್ಲಿ 4 ತ್ರಿಭುಜಗಳು ಬರಬೇಕು, ಹೌದಾ? ಹಾಗಾದ್ರೆ ಇಲ್ಲಿ ನೋಡ್ರಿ, ಇಲ್ಲಿ 3 ತ್ರಿಭುಜ ಬಂದವು, ಇದು ಆಗಂಗಿಲ್ಲ. ಇಲ್ಲಿ 4 ತ್ರಿಭುಜ, ಇದು ಸ್ವಲ್ಪ ಪೆಂಡಿಂಗ್ ಇಡ್ಬೇಕು. ಹಾಗಾದ್ರೆ ಇಲ್ಲಿ 4 ತ್ರಿಭುಜ ಕೊಟ್ಟಾರ, ಹೌದಾ? ಆಮೇಲೆ ಇಲ್ಲಿ ಇದಂತೂ ಡಯಾಗ್ರಾಮ ಆಗೋದೇ ಇಲ್ಲ. ಯಾಕಂತಂದ್ರೆ ಏನಪ್ಪ ಅಂತಂದ್ರೆ ತುಂಬ ಏನು ಎಲ್ಲ ಕಡೆ ತ್ರಿಭುಜ ಕೊಟ್ಟರೆ ಇದಕ್ಕೆ ಇದಕ್ಕೆ ಸಂಬಂಧ ಬರಂಗಿಲ್ಲ. ಇಲ್ಲಿ ನೋಡ್ರಿ, ಇಲ್ಲೇನಪ್ಪ ಅಂದ್ರೆ ಈ ಕಡೆ ಇದು ಉಲ್ಟಾ ಕೊಟ್ಟಾರ, ಇದು ಹಿಂಗೆ ಕೊಟ್ಟಾರ. ಇಲ್ಲ ಫಸ್ಟ್ ನೋಡ್ಕೋಬೇಕಾಕತಿ, ಇಲ್ಲಿ ನಮ್ಗೆ ಯಾವ ಕಡೆ ತ್ರಿಭುಜ ಏನಪ್ಪ ಅಂತಂದ್ರೆ ಯಾವ ಕಡೆ ಕೊಟ್ಟಾರ ಫಸ್ಟ್. ನಮಗೆಲ್ಲ ತ್ರಿಭುಜಗಳು ಈ ಕಡೆ ಏನಪ್ಪ ಅಂತಂದ್ರೆ ಮುಖ ಮಾಡಿ ಕೊಟ್ಟಾರ. ಹಂಗೆ ನೋಡಬೇಕು, ಈ ಕಡೆ ಮುಖ ಮಾಡಿ ತ್ರಿಭುಜವನ್ನು ಡಯಾಗ್ರಾಮನ್ನು ತೆಗಿಬೇಕು. ಹಾಗಾದ್ರೆ ಇದ್ರೊಳಗೆ ಯಾವ್ದಾಗ್ತೈತಿ ಅಂತಂದ್ರೆ B1 answer ಆಗ್ತೈತಿ, ಹೌದಾ? ನೆಕ್ಸ್ಟ್ ಇಲ್ಲಿ ಈ ಡಯಾಗ್ರಾಮ್ ಸ್ವಲ್ಪ ನಾವು ಏನಪ್ಪ ಅಂತಂದ್ರೆ ಸ್ವಲ್ಪ ಲಕ್ಷ ಕೊಟ್ಟು ನೋಡ್ಬೇಕಾಕತಿ. ಇಲ್ಲಿ ಕೇಳಲಿ, ಏನಪ್ಪ ಅಂತಂದ್ರೆ ಈ ರೀತಿ ಒಂದು ಚೌಕ್ ಅಂದರೆ ಚೌಕದೊಳಗನ ತೆಗ್ದಾರ ಅವ್ರ. ಸ್ವಲ್ಪ ಇಲ್ಲೆಲ್ಲ ಏನಪ್ಪ ಅಂತಂದ್ರೆ ಇವತ್ತಿನ ಲೈನ್ ಅಳಕಿಸ್ಯಾರ. ಇದು ಚೌಕದೊಳಗನ ಒಂದು ಡಯಾಗ್ರಾಮ್ ತೆಗ್ದಿದ್ದು ಐತಿ ಇದು. ಹೌದಾ? ಏನಪ್ಪ ಅಂತಂದ್ರೆ ಇಲ್ಲಿ ಎರಡು ಗೆರೆ ಕೊಟ್ಟಾರ, ಇದು ತ್ರಿಭುಜ ಮಾಡ್ಯಾರ. ಇದು ದೊಡ್ಡ ತ್ರಿಭುಜ. ಇದ್ರೊಳಗೆ ಏನಪ್ಪ ಅಂತಂದ್ರೆ ಇದನ್ನ ಕುಡ್ಸಿಲ್ಲ ಅವರು. ಇದೇನು ಮಾಡ್ಯಾರ, ಇದು ಲೈನನ್ನು ಅಳಕಿಸಿ ಇದ್ರೊಳಗೆ ಏನಪ್ಪ ಅಂದ್ರೆ ಸಣ್ಣ ಸಣ್ಣ ಎರಡು ತ್ರಿಭುಜ ಕೊಟ್ಟಾರ. ಇದು ಈ ಡಯಾಗ್ರಾಮ ಈ ಕಡೆ ರೊಟೇಟ್ ಆಗತೈತಿ, ಅಂದ್ರೆ ತಿರ್ಗಾಕತೈತೆ ಅದು. ಹೌದಾ? ಇಲ್ಲಿ ನೋಡ್ರಿ, ಇದು ಈ ಕಡೆ ಐತಿ ಫಸ್ಟ್. ಆಮೇಲೆ ಏನಪ್ಪ ಅಂದ್ರೆ ಹಿಂಗೆ ಸ್ವಲ್ಪ ಹಿಂಗೆ ತಿರುಗಿಸಿಟ್ರೆ ಇದು ತ್ರಿಭುಜ ಈ ಕಡೆ ಬರ್ತೈತಿ, ಇದು ಈ ಕಡೆ ಹೋಗತಿ, ಇದು ಈ ಕಡೆ ಹೋಗತಿ. ಹೌದಾ? ಆಮೇಲೆ ಇಲ್ಲಿ ನೆಕ್ಸ್ಟ್, ಹೌದಾ, ಇಲ್ಲೇನಪ್ಪ ಅಂದ್ರೆ ಈ ಸ್ವಲ್ಪ ಹಿಂಗೆ ತಿರುಗಿಸಿ ಹಂಗೆ ಹಿಂಗೆ ತಿರುಗಿಸ್ಕೊತ ಹೊಂಟಾರ ಅವ್ರು. ಹೌದಾ? ಹೆಂಗೆ ಗಡಿಯಾರ ಹೆಂಗೆ ತಿರುಗ್ತೈತಿಲ್ಲ ಹಂಗೆ ತಿರುಗಿಸ್ಕೊತ ಹೊಂಟಾರ ಅವ್ರು. ಹೌದಾ? ಇದು ತಿರುಗಿಸಿಟ್ರೆ ಇದು ಈ ಕಡೆ ಬರ್ತೈತಿ, ಇದು ಈ ಕಡೆ, ಇದು ಈ ಕಡೆ. ಇಲ್ಲಿ ನೋಡ್ರಿ, ಹೌದಾ? ಇದು ಈ ಕಾರ್ನರ್ ಕಿಟ್ಟಾರ. ಆಮೇಲೆ ಇದು ಇಲ್ಲಿ ಬಂತು, ಇದು ಇಲ್ಲಿ ಬಂತು. ಹೌದಾ? ಈ ಕಡೆ ಬಂತು ನೋಡ್ರಿ. ಹಾಗಾದ್ರೆ ಇದನ್ನು ತಿರುಗಿಸಿಟ್ರೆ ಇದು ತ್ರಿಭುಜ ಈ ಕಾರ್ನರ್ ಬರ್ತೈತಿ. ಆಮೇಲೆ ಇದೇನಾಗ್ತದಪ್ಪ ಅಂತಂದ್ರೆ ಈ ಕಡೆ ಹೊಳತೈತಿ ಅದು. ಇದು ಈ ಕಡೆ ಬರ್ತೈತಿ, ಇದು ಈ ಕಡೆ ಬರ್ತೈತಿ. ಹೌದಾ? ತೀತು ಸ್ವಲ್ಪ ಲಕ್ಷ ಕೊಟ್ಟು ನೋಡ್ರಿ. ಇದು ಹಿಂಗೆ ತಿರುಗಿಸಿರ್ತಾರೆ. ಹಾಂ, ಈ ಕಡೆ ತಿರುಗಿಸಿಟ್ರೆ ಏನಾಕತ್ತಪ್ಪ ಅಂತಂದ್ರೆ ಇಲ್ಲಿ ನೋಡ್ರಿ, ಸ್ವಲ್ಪ ನಾನು ತೆಗೆದು ತೋರಿಸ್ತೀನಿ. ಈ ರೀತಿ ಬರ್ತೈತಿ. ಹೌದಾ? ಇಲ್ಲಿ ನೋಡ್ರಿ, ಏನಪ್ಪ ಅಂತಂದ್ರೆ ಇದು ಈ ಕಾರ್ನರ್ ಕಿಟ್ರೆ ಏನಾಕತಿ, ಇದು ತಿರುಗಿಸಿಟ್ರೆ ಈ ಕಡೆ ಬರ್ತೈತಿ, ಆಮೇಲೆ ಇದು ಈ ಕಡೆ ಬರ್ತೈತಿ. ಹೌದಾ? ಹಾಗಾದ್ರೆ ಈಗ ನಾವೇನಪ್ಪ ಅಂತಂದ್ರೆ ಲಕ್ಷ ಕೊಟ್ಟು ನೋಡಬೇಕು. ಈ ಕಡೆ ಇಟ್ಟಾರಂತಂದ್ರೆ ಇದು ಬರಂಗಿಲ್ಲ, ಇದು ಈ ಕಡೆ ಹಿಂಗೆ ಉಲ್ಟಾ ಬರಂಗಿಲ್ಲ. ಹಾಗೆಲ್ಲ ತಿಳ್ಕೊಳಕ್ಕೆ, ಯಾಕಂದ್ರೆ ನಾವು ಅದು ಸ್ವಲ್ಪ ಅಲ್ಲೇ ಏನಪ್ಪ ಇನ್ನೊಂದು ಅಲ್ಲಿ ನಿಮ್ಮದು ಎಕ್ಸಾಮ್ದೊಳಗೆ ಈ ರೀತಿ ತೆಗೆದೊಂದು ಇದನ್ನು ಕೊಟ್ಟಿರಂಗಿಲ್ಲ. ಹಾಂ, ಹೌದಾ? ನಾವು ಏನಪ್ಪ ಅಂದ್ರೆ ನಮ್ಮ ಮನಸ್ಸಿನೊಳಗೆ ಏನು ಆಗ್ಬೇಕಾಕತಿ, ಡಯಾಗ್ರಾಮನ್ನು ತೆಗೆದು ಏನು ಮಾಡ್ಬೇಕಾಕತಿ, ನಾವು ನೋಡ್ಬೇಕಾಗ್ತೈತಿ. ಹೌದಾ? ಇಲ್ಲಿ ನೋಡ್ರಿ, ಈ ಕಡೆ ತಿರುಗಿಸಿಟ್ರೆ ಇದು ಈ ಕಡೆ, ಇದು ಈ ಕಡೆ ಬರ್ತೈತಿ. ಹಾಗಾದ್ರೆ ಯಾವುದಾಕತಿ ಸೇಮ್ ಇದು ಡಯಾಗ್ರಾಮ ಎಲ್ಲೈತಿ, ಇಲ್ಲೈತಿ ನೋಡ್ರಿ. ಹೌದಾ? ತೀತು. ಇದು ಯಾವ್ದಪ್ಪ ಅಂತಂದ್ರೆ ಉತ್ತರ ಇದಾಗ್ತೈತಿ. ಇನ್ನೊಂದು ಇದು ಆಗಂಗಿಲ್ಲ, ಇದು ಆಗಂಗಿಲ್ಲ. ಹೌದಾ? ಇದು ಆಗಂಗಿಲ್ಲ. ತೀತಾ? ಇಲ್ಲಿ ಯಾವ್ದಾಕತಿ ನಮಗೆ ಇದು B1 ಆಗ್ತೈತಿ. ಹೌದಾ? ಇನ್ನೊಂದು ಈಗ ಇಲ್ಲ ಹೇಳಿ 15. ಸಾರಿ, ಸ್ವಲ್ಪ ಡಿಸ್ಟರ್ಬೆನ್ಸ್ ಇತ್ತು, ಕರೆಂಟ್ ಹೋಗಿತ್ತು, ಕರೆಂಟ್ ಬಂದು. ಓಕೆ, ಸಾರಿ.
ಈಗ ಇನ್ನೊಂದು 15. 15 ಹೆಂಗಪ್ಪ ಅಂತಂದ್ರೆ ಇದು ರೊಟೇಟ್ ಆಗತೈತಿ. ಸ್ವಲ್ಪ ಲಕ್ಷ ಕೊಟ್ಟು ನೋಡಿರಿ, ಇದು ಎರೋ ಮಾರ್ಕ್ ಐತಿ. ಆಮೇಲೆ ಈ ಕಡೆ ಒಂದು ಇಲ್ಲಿ ಅರ್ಧ ಚಂದ್ರಮ ಐತಿ, ಇಲ್ಲಿ ವೃತ್ತ ಐತಿ, ಇದ್ರೊಳಗೆ ಲೈನ್ ಅಂದ್ರೆ ಈ ವೃತ್ತದೊಳಗೆ ಲೈನ್ ಐತಿ ನೋಡ್ರಿ. ನಾವೆಲ್ಲ ಏನಪ್ಪ ಅಂತಂದ್ರೆ ಈ ಚಿತ್ರಗಣಿತದೊಳಗೆ ಒಂದು ಚಿಕ್ಕ ಲೈನ್ ಕೂಡ ನೆಗ್ಲೆಕ್ಟ್ ಮಾಡುವಂಗಿಲ್ಲ, ಹೌದಾ? ಒಂದು ಚಿಕ್ಕ ಲೈನಲ್ಲಿ ನೆಗ್ಲೆಕ್ಟ್ ಮಾಡೋದು ಅಲ್ಲಿ ಮಾರ್ಕ್ಸ್ ಕಟ್ಟಾಗ್ತಾವೆ. ಒಂದು ಸ್ವಲ್ಪ ನೆಗ್ಲೆಕ್ಟ್ ಮಾಡಿದ್ರೆ ಒಂದು ಮಾರ್ಕ್ಸ್ ಕಟ್ಟಾಕೈತೆ ನಮಗೆ, ಹೌದಾ? ಯಾವುದೇ ರೀತಿಯಾದಂತಹ ಯಾವುದು ಏನಪ್ಪ ಅಂತಂದ್ರೆ ಇಲ್ಲಿ ನಾವು ಯಾವುದೇ ಒಂದು ವೃತ್ತ, ಚಿಕ್ಕ ವೃತ್ತನೂ ನೆಗ್ಲೆಕ್ಟ್ ಮಾಡೋಂಗಿಲ್ಲ. ಇದು ನಾವೇನಪ್ಪ ಅಂತಂದ್ರೆ ಅಷ್ಟು ಲಕ್ಷ ಕೊಟ್ಟು ನೋಡ್ಬೇಕಾಕೈತೆ ನಾವು, ಹೌದಾ? ಇಲ್ಲಿ ನೋಡ್ರಲ್ಲಿ ಏನಪ್ಪ ಅಂತಂದ್ರೆ ಇಲ್ಲಿ ಎರೋ ಮಾರ್ಕ್ ಕೊಟ್ಟಾರೆ, ಇಲ್ಲೊಂದು ಲೈನ್ ಕೊಟ್ಟಾರ, ಇಲ್ಲಿ ಈ ರೀತಿ ಕೊಟ್ಟಾರ. ಆಮೇಲೆ ಏನಪ್ಪ ಅಂತಂದ್ರೆ ಈ ಎರೋ ಮಾರ್ಕ ಹಿಂಗೆ ರೊಟೇಟ್ ಆಗತೈತಿ ತೀತು, ಹೌದಾ? ಇಲ್ಲೇನಪ್ಪ ಅಂತಂದ್ರೆ ನಮ್ಗೆ ಇದು ಎರೋ ಮಾರ್ಕನ್ನು ತಿರುಗಿಸಿಟ್ರೆ ಇದು ಇಲ್ಲಿ ಹೋಗ್ತೈತಿ, ಹಿಂಗೆ ಆಗ್ತೈತಿ ನೋಡ್ರಿ, ಉಲ್ಟಾ ಇದಾಗೈತಿಲ್ಲ. ಆಮೇಲೆ ಇದು ಎರೋ ಮಾರ್ಕನ್ನು ಈ ಕಡೆ ಇಟ್ಟು ಆಮೇಲೆ ಇದು ಈ ಕಡೆ ಬರ್ತದೆ. ಹಾಗಾದರೆ ಎರೋ ಮಾರ್ಕನ್ನು ಮತ್ತೆ ನಾನು ಈ ಕಡೆ ತಿರುಗಿಸ್ಬೇಕು, ಹೌದಾ? ಇಲ್ಲಿ ಎರೋ ಮಾರ್ಕ ಇಲ್ಲಿ ಬರುವ ಮಾಡಬೇಕು. ಆಮೇಲೆ ಇಲ್ಲೊಂದು ಲೈನ್ ಬರ್ತೈತಿ, ಈ ಕಡೆ ತಿರುಗಿಸಿಟ್ರೆ ಇದು ಏನಾಗ್ತೈತಪ್ಪ ಅಂತಂದ್ರೆ ಇದು ಈ ಕಡೆ ಆಗ್ತೈತಿ, ಓಕೆನಾ? ಹಾಗಾದ್ರೆ ಇದ್ರೊಳಗೆ ಯಾವ್ದು ಬರುತ್ತೆ ನೋಡ್ರಿ, ಇಲ್ಲಿ ಎರೋ ಮಾರ್ಕ, ಇಲ್ಲಿ ವೃತ್ತ, ಇಲ್ಲಿ ಒಂದು ಲೈನ, ಇದು ಅರ್ಧ ಚಂದ್ರಮ. ಹಾಗಾದ್ರೆ ಎರೋ ಮಾರ್ಕ, ವೃತ್ತ, ಲೈನ, ಅರ್ಧ ಚಂದ್ರಮ. ಇಲ್ಲಿ ನೋಡ್ರಿ, ಇಲ್ಲೇನಪ್ಪ ಅಂತಂದ್ರೆ ಇಲ್ಲಿ ಕೊಟ್ಟಾರ, ಅದು ಆಗಂಗಿಲ್ಲ. ಯಾಕಂದ್ರೆ ನಮ್ಗೆ ಇದು ಕಾರ್ನರ್ ಬರ್ಬೇಕಾಗಿತ್ತು ನಮ್ಗೆ. ಫಸ್ಟ್ ಈ ಕಾರ್ನರ್ಗೆ ಹೋಯ್ತು ಎರೋ ಮಾರ್ಕ್, ಆಮೇಲೆ ಈ ಕಾರ್ನರ್ಗೆ ಹೋಯ್ತು, ಆಮೇಲೆ ಈ ಕಾರ್ನರ್ಗೆ ಹೋಯ್ತು, ಲಾಸ್ಟ್ ನಮ್ಗೆ ಈ ಕಾರ್ನರ್ಗೆ ಬರ್ಬೇಕು, ಓಕೆನಾ? ಈ ಕಾರ್ನರ್ಗೆ ಬರ್ತೈತಿ. ಆಮೇಲೆ ಏನಪ್ಪ ಅಂತಂದ್ರೆ ಇದು ವೃತ್ತ ಈ ಕಾರ್ನರ್ಗೆ ಹೋಗಬೇಕು, ಈ ಕಾರ್ನರ್ಗೆ ಹೋಗಬೇಕು, ಆಮೇಲೆ ಲಾಸ್ಟಿಗೆ ನಮ್ಗೆ ಈ ಕಾರ್ನರ್ಗೆ ಬರ್ಬೇಕು. ಹಾಗಾದರೆ ಈ ಲಾಸ್ಟಿಗೆ ಈ ಕಾರ್ನರ್ಗೆ ಬಂದೈತಿ. ಪ್ರತಿಯೊಂದನ್ನು ನಾವೇನು ಮಾಡ್ಬೇಕಾಗತ್ತಪ್ಪ ಅಂತಂದ್ರೆ ಇಲ್ಲಿ ಲಕ್ಷ ಕೊಟ್ಟ ನೋಡ್ಬೇಕಾಕೈತಿ. ಹಾಗಾದರೆ ಇದ್ರೊಳಗೆ ಯಾವ್ದಾಗ್ತೈತಿ ನೋಡ್ರಿ, ಇದು ನಾ ಹೇಳಿ ನೋಡ್ರಿ, ಯಾವುದೇ ರೀತಿಯಾದಂತಹ ಯಾವುದೇ ಒಂದು ವೃತ್ತ ಎರೋ ಮಾರ್ಕನ್ನಾಗಲಿ ವೃತ್ತವನ್ನು ಒಂದು ಚಿಕ್ಕ ಗೆರೆಯನ್ನು ನೆಗ್ಲೆಕ್ಟ್ ಮಾಡೋಂಗಿಲ್ಲ ಅಂತ ಹೇಳಿ ನಾನು, ಹೌದಾ? ಹಾಗಾದರೆ ನಮ್ಗೆ ಇಲ್ಲಿ ಯಾವ್ದಾಗ್ತೈತಪ್ಪ ಅಂತಂದ್ರೆ A1 ಆಗ್ತೈತಿ, ಓಕೆನಾ? ಇಲ್ಲಿ ಲಾಸ್ಟ್ ಒನ್, ಈ ಶ್ರೇಣಿಯೊಳಗೆ ಭಾಗ 4 ಲಾಸ್ಟ್ ಒನ್ ಯಾವತ್ತಪ್ಪ ಅಂತಂದ್ರೆ ಇಲ್ಲೈತೆ ನೋಡ್ರಿ. ಇಲ್ಲಿ ಫಸ್ಟ್ ಒನ್ ಒಂದು ಎರೋ ಮಾರ್ಕ್ ಕೊಟ್ಟಾರ, ಒಂದು ಲೈನ್ ಕೊಟ್ಟಾರ. ಇದು ಮುಂದುವರಿದ ಅಂದರೆ ಇದು ಮುಂದುವರ್ಸ್ಯಾರ. ಮತ್ತು ಈ ಕಡೆ ಎರೋ ಮಾರ್ಕ್ ಕೊಟ್ರೆ ಇಲ್ಲಿ ಲೈನ್ ಮುಂದುವರ್ಸ್ಯಾರ, ಹೌದಾ? ಮತ್ತು ಈ ಕಡೆ ಎರೋ ಮಾರ್ಕ್ ಕೊಟ್ರೆ ಒಂದು ಲೈನ್ ಮುಂದುವರ್ಸ್ಯಾರ. ಹಾಗಾದ್ರೆ ನಮಗೇನಾಗಬೇಕು, ಫಸ್ಟ್ ಏರೋ ಮಾರ್ಕ್ ಈ ಕಡೆ, ಆಮೇಲೆ ಈ ಕಡೆ, ಆಮೇಲೆ ಈ ಕಡೆ, ಲಾಸ್ಟ್ ಒಂದು ಏರೋ ಮಾರ್ಕ ಈ ಕಡೆ. ಹೌದಾ? ಹಾಗಾದ್ರೆ ನಮ್ಗೆ ಇದ್ರೊಳಗೆ ಯಾವ್ದಾಗ್ತೈತಿ ನೋಡ್ರಿ, ಲಕ್ಷ ಕೊಟ್ಟು ನೋಡ್ರಿ. ಇದು, ಆಮೇಲೆ ಇದು, ಇದು ಫಸ್ಟ್ ಈ ಕಡೆ ಐತಿ, ಆಮೇಲೆ ಈ ಕಡೆ, ಈ ಕಡೆ, ಈ ಕಡೆ. ಓಕೆನಾ? ಆಮೇಲೆ ಇದು ಈ ಕಡೆ, ಈ ಕಡೆ, ಈ ಕಡೆ ಐತಿ. ಓಕೆ, ಇಲ್ಲಂತಲ್ಲ, ಇದು ಈ ಕಡೆ, ಇದು ಈ ಕಡೆ, ಇದು ಎರಡು ಏರೋ ಮಾರ್ಕ್ ಕೊಟ್ರ ನೋಡಿ ಈಚ ಕಡೆ. ಹಾಂ, ಈ ಕಡೆ ಒಂದು ಕೊಟ್ರೆ, ಇವೆರಡು ಕೊಟ್ರೆ. ಆಮೇಲೆ ಇಲ್ಲಿ ನೋಡ್ರಿ, ಇಲ್ಲಿ ಏರೋ ಮಾರ್ಕ್ ಈ ಕಡೆ ಎಲ್ಲ ಸೇಮ್ ಕೊಟ್ರೆ, ಇಲ್ಲಿ ಲೈನ್ ಗ್ಯಾಪ್ ಬಿಟ್ಟಾರ. ನಿಮ್ಮ ಫಸ್ಟಿಗೆ ಏನು ನಾನು ಒಂದು ಚಿಕ್ಕ ಮಾರ್ಕನ್ನು ಏನಪ್ಪ ಅಂತಂದ್ರೆ ಈ ಚಿತ್ರಗಣಿತೊಳಗೆ ನೆಗ್ಲೆಕ್ಟ ಮಾಡೋಂಗಿಲ್ಲ. ಹೌದಾ? ಹಾಗಾದ್ರೆ ಇಲ್ಲಿ ನೋಡ್ರಿ, ಇನ್ನೊಂದು ಇದ್ರೊಳಗೆ ಏನಪ್ಪ ನಾವು ಬೈ ಮಿಸ್ಟೇಕಾಗಿ ಬಂದೈತೆ ಅನ್ನಂಗಿಲ್ಲ. ಇಲ್ಲಿ ಇದು ಏರೋ, ಇದು ಲೈನನ್ನು ಅವರ ಕೊಟ್ಟಿರ್ತಾರೆ, ಇದು ಏರೋ ಮಾರ್ಕನ್ನು ಬಿಟ್ಟು ಹೊರಗಡೆ ಬಂದೈತಿ. ಇಲ್ಲಿ ಫಸ್ಟ್ ಆಫ್ ಆಲ್ ಏನಪ್ಪ ಅಂದ್ರೆ ಅವ್ರು ಏರೋ ಮಾರ್ಕ್ ಇಲ್ಲಿ ಮೇಲ್ಗಡೆ, ಅಕಸ್ಮಾತ್ ಇಲ್ಲಿ ಮೇಲ್ಗಡೆ ಏರೋ ಮಾರ್ಕ್ ಬಂದಿತ್ತಪ್ಪ ಅಂತ, ಸಾರಿ, ಮೇಲ್ಗಡೆ ಒಂದು ಲೈನ್ ಬಂದಿತ್ತಂದ್ರೆ ನಮ್ಗೆ ಏನಾಗ್ತಿತ್ತು, ಹಿಂಗೆ ಕೊಟ್ಟಿದ್ದಂತ ತಿಳ್ಕೊರಿ, ಅವಾಗ ಇದು ಆಗ್ತಿತ್ತು. ಇಲ್ಲೊಂದು ಮೇಲ್ಗಡೆ ಬರ್ಬೇಕಾಕತಿ. ಓಕೆ, ನಮ್ಗೆ ಇದು ಆಕಿತ್ತು. ಆದ್ರೆ ಹಂಗೆ ಬರಂಗಿಲ್ಲ ಇದು. ಇಲ್ಲಿ ಯಾವುದೇ ರೀತಿಯಾದಂತಹ ಮೇಲ್ಗಡೆ ಲೈನ್ ಕೊಟ್ಟಿಲ್ಲ ಅಂತಂದ್ರೆ ಏನಾಕತಿ ನಮ್ಗೆ, ಇಲ್ಲೇ ನಾವು ಮುಕ್ತಾಯ ಅಂದರೆ ಎಂಡ್ ಮಾಡ್ಬೇಕಾಕತಿ ನಾವು. ಹೌದಾ? ತೀತಾ. ಹಾಗಾದ್ರೆ ನಾವು ನೋಡ್ಬೇಕಾಕತಿ ಒಂದು ಏರೋ ಮಾರ್ಕ್ ಈ ಕಡೆ, ಒಂದು ಏರೋ ಮಾರ್ಕ್ ಈ ಕಡೆ, ಒಂದು ಈ ಕಡೆ, ಒಂದು ಈ ಕಡೆ. ಹೌದಾ? ಇದು ಲೈನ್ ಇಲ್ಲಿ ಬಂದು ಸ್ಟಾಪ್ ಆಗ್ಬೇಕಾಕತಿ, ಇದು ಮುಂದುವರಿಯಂಗಿಲ್ಲ. ಅಕಸ್ಮಾತ್ ನಾವು ಮುಂದುವರ್ಸ ಇಲ್ಲಿ ಸರಣಿ ಮುಂದುವರಿಸ್ಬೇಕಾಕತಿ. ಇದು ಈ ಕಡೆ ಇತ್ತಂದ್ರೆ ಇದು ಈ ಕಡೆ. ಹೌದಾ? ಅದಕ್ಕೆ ಇದು ಇಲ್ಲೂ ಏನಪ್ಪ ಅಂತಂದ್ರೆ ಇದು ಲೈನ್ ಬರ್ತೈತಿ, ಇದು ಲೈನ್ ಬರ್ತೈತಿ. ಹಾಗಾದ್ರೆ ಇದ್ರೊಳಗೆ ಯಾವುದು ಆಗಂಗಿಲ್ಲ. ಇದ್ರೊಳಗೆ ಯಾವ್ದು ಆಕತಿ, A1 ಆಗ್ತೈತಿ. ತೀತಾ. ಇಷ್ಟೇನಪ್ಪ ಅಂತಂದ್ರೆ ಇದು ಚಿತ್ರಗಣಿತ ಭಾಗ 4. ಈಗ 1 2 3 4 ಮುಗೀತು, ಇನ್ನೂ 6 ಭಾಗಗಳ ಬಾಕಿ ಅದಾವೆ. ಹೌದಾ? ಆವಾಗ ಇನ್ನೊಂದು 2 ದಿನ ಬಿಟ್ಟು ಹೇಳ್ತೀನಿ, ಯಾಕಂದರೆ ಬರೀ ಚಿತ್ರಗಣಿತ ಬಗ್ಗೆ ಅದನ್ನೇ ಹೇಳ್ಕೊತ ಕೂತ್ರೆ ಇದಾಗಂಗಿಲ್ಲ. ನಾಳೆ ಮ್ಯಾಥಮೆಟಿಕ್ಸು ಅಥವಾ ಕನ್ನಡ ಗ್ರಾಮರ್, ಇದು ಎರಡರ ಒಂದು ನಿಮ್ಗೆ ಸಬ್ಜೆಕ್ಟನ್ನು ಹೇಳ್ಕೊಡ್ತೀನಿ ನಾನು. ಎಲ್ಲರೂ ಏನಪ್ಪ ಅಂದ್ರೆ ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇಲ್ಲಿವರೆಗೆ ನನ್ನ ವಿಡಿಯೋನ ಕೇಳಿದಂಥ ಎಲ್ಲರಿಗೂ, ಪಾಲಕರಿಗೂ ಮತ್ತು ಸ್ಟೂಡೆಂಟ್ಗಳಿಗೂ ಧನ್ಯವಾದಗಳು. ಇನ್ನೇನು ಯಾರು ನಿಮ್ಮ ಫ್ರೆಂಡ್ಸ್ ಇನ್ನೂ ಏನಪ್ಪ ಅಂತಂದ್ರೆ ಅವ್ರಿಗೆ ಗೊತ್ತಿಲ್ಲ ನಂದು ವಿಡಿಯೋ ಬಗ್ಗೆ, ಅವರಿಗೆಲ್ಲ ಹೇಳ್ರಿ. ಅವ್ರಿಗೂ ನಂದು ಏನಪ್ಪ ಅಂತಂದ್ರೆ ಲಿಂಕ್ ಕಳಿಸ್ರಿ, ಸಬ್ಸ್ಕ್ರೈಬ್ ಆಗಂತ ಹೇಳ್ರಿ. ಡೈಲಿ ಡೈಲಿ ಕ್ಲಾಸಸ್ ಬರ್ತಾವು. ಎಲ್ಲರೂ ಏನಪ್ಪ ಅಂತಂದ್ರೆ ಸ್ವಲ್ಪ ಏನಪ್ಪ ಅಂತಂದ್ರೆ ಫಸ್ಟ್ ನಾವು ನವೋದಯಕ್ಕಿಂತ ಹೋಗಿಂತ ಮುಂಚೆ ಫಸ್ಟ್ ನಾವು ಸ್ವಲ್ಪ ನವೋದಯ ಬಗ್ಗೆ ನಾಲೆಜ್ ಇತ್ತಪ್ಪ ಅಂದ್ರೆ ಬೆಟ್ರ್ ಅಂಥೇಳಿ ನಾನು ಉದ್ದೇಶ. ಅದಕ್ಕೆ ಈ ವಿಡಿಯೋನ ಮಾಡಿ ಹಾಕತ್ತೀನಿ ನಾನು. ಇನ್ನೂ ಸ್ವಲ್ಪ ಭಾಳ ಚಿತ್ರಗಳು ಬರ್ತಾವೆ, ಅದು ಸ್ವಲ್ಪ ಕನ್ಫ್ಯೂಸ್ ಆಕತಿ. ನೀವು ಯಾವಾಗಲೂ ಏನಪ್ಪ ಅಂತಂದ್ರೆ ಇದು ನಮ್ಗೆ ಅಕಸ್ಮಾತ್ ತಿಳಿಲ್ಲ ಅಂದ್ರೆ ಇದು ಡೌನ್ಲೋಡ್ ಮಾಡಿ ಇಟ್ಕೋರಿ, ಹೌದಾ? ಡೌನ್ಲೋಡ್ ಮಾಡಿ ಇಟ್ಕೋರಿ. ಆಮೇಲೆ ನಿಮ್ಗೆ ತಿಳಿಲಾರ್ದಂತಹ ಏನೇ ಚಿತ್ರಗಳಿದ್ರು ನನಗೇನಪ್ಪ ಅಂತಂದ್ರೆ ಕಮೆಂಟ್ ಮೂಲಕ ಕೇಳಿರಿ, ನಾನು ಹೇಳ್ತೀನಿ. ಆಮೇಲೆ ಏನಪ್ಪ ಅಂತಂದ್ರೆ ಇದು ತಿಳಿಯಂಗಿಲ್ಲಂತೆ ಹಂಗೆ ಇದು ಮಾಡ್ಕೊತ ಕುಂಡಕ್ಕೆ ಹೋಗ್ಬೇಡ್ರಿ. ನಾನು ಹೇಳ್ಬೇಕು, ಕ್ಲಾಸಸ್ಸನ್ನು ಚಾಲೂ ಮಾಡಿದ್ದನ್ನು ನಿಮಗೋಸ್ಕರ, ಹೌದಾ? ಏನೇ ಡೌಟ್ ಇದ್ದರು ಏನೇ ಇದ್ದರು ಏನಪ್ಪ ಅಂತಂದ್ರೆ ನನಗೆ ಕಮೆಂಟ್ ಮೂಲಕ ಕೇಳಿರಿ, ನಾನು ಅದಕ್ಕೆ ಏನಪ್ಪ ಅಂತಂದ್ರೆ ಸರಿಯಾದ ಉತ್ತರಗಳು ನಿಮ್ಗೆ ತಿಳಿಸಿ ಕೊಡ್ತೀನಿ. ಇಲ್ಲಿಯವರೆಗೆ ನಾನು ವಿಡಿಯೋ ನೋಡಿದಂಥ ಎಲ್ಲರಿಗೂ, ಪಾಲಕರು ಮತ್ತು ಮಕ್ಕಳಿಗೆ ಧನ್ಯವಾದಗಳು. Thank you very much. Jai Shriram.